ಏ ಮಾವ, ಅವನೇನು ಬರ್ದ ಬಡಂದ್ರೆ ಸುಳ ಮಗ ನಾನು.
ಹಾ. ಏ ಅವನು ಯಾವ ಬಟ್ರ ಏ ಅವನು ನನ್ನ ಕಣ್ಣಾರ ನೋಡಿಲ್ಲ. ಅವ ಗಿಡ್ರಂಗ ಆಕಿನ ಒಳಗೆ ಕರ್ಕೊಂಡ್ ಹೋಗಿದ್ದ.
ಅವ್ನು ತಿಳ್ಕೊಳಲ್ಲ, ಅವನು ಹೇಳ್ಬೇಕಾದ್ರೆ.
ಅವ ಹಂಗಂದಕ ಅವ ಬಂದ್ ಹೊಡೆದ್ ಹೋದ.
ಇವು
ಇವನು ಅವನು ಈಕಿ ಹೆಂಡ್ತಿಗೆ ಹೇಳ್ದಕ್ ಹೇಳಕ್ ಹೋದ್ರೆ ಇವ ಬಂದ್ ಹೊಡೆದ ಹೊಡಿತಾನ ಅವ ನಮ್ಮನ್ನ.
ಏಯ್ ಸಾಕಲೆ, ಅಂಗಡಿ ಸವಸನ ಸಾಕಲೆ.
ಇವನು ನಮ್ಮ ಕುಡುಕರಿಗೆ ಬೆಲೆನೇ ಇಲ್ಲ ಆಯ್ತು ಅವನು.
ಏ ಮಾವ,
ನಮ್ ರೊಕ್ಕ ಕೊಡ್ಬೇಕು, ಕುಡಿಬೇಕು.
ಅಲ್ಲ, ಆ ಅಂಗಡಿ ಸವ ಸಾಕು.
ಏ ಬ್ಯಾಡ ಬಾವನ.
ಏಯ್ ಏಯ್ ಅದೇ ಹೌದು
ಏ ಇರಲಿ, ಅವ್ರ ಅಂಗಡಿ ಬಿಟ್ರೆ ನಮಗ್ ಉದ್ರಿ ಕೊಡ್ರ ಯಾವನದಲ್ಲಿ.
ಹೌದು, ಅದು ಒಂದು ಇದು.
ಏ ಅವ್ರ ಮುಂದೆ ಅಂದ್ಗೆಂದಿಲ್ಲಪ್ಪ ಹಂಗತೆ ಹಂಗತೆ ಅನ್ನಕ್ ಹೋಗ್ಬೇಡ.
ಸರಿ ಹೋಗೋಣ ಬರ್ಲಿ, ಹೋಂಬ.
ನಮ್ಗ ಅವ್ರ ಬಿಟ್ರೆ ಗತಿ ಇಲ್ಲ ಲೇ.
ಏ ಮೇಲಗಲೆ ಮೇಲಗಲೆ, ಏ ಮೇಲಗಲೆ, ಇವನು ಕುಡಿಯ ಒಂದಿಟ್ಟು.
ಶೇಷಮ್ಮ ಅಂಗಡಿಯಾಗ ಭಾರಿ ಗಿರೇಕಪ್ಪ.
ಏ ಹೌದಪ್ಪ.
ಹಾ, ಉದ್ರಿ ಕೊಡ್ತಾಳ, ಹಂಗೆ ನಿಂದಿರ್ತಾಳ.
ಏ ಹೌದು.
ಹಾ ಶೇಷಮ್ಮ, ಶೇಷಮ್ಮ, ಎದಕ್ ನಿದ್ದೆ ಮಾಡಕತ್ತಿ ನೀನು?
ಒಬ್ಳೆಲ್ಲ ಬೇಜಾರಾಗ್ತಾ ಇತ್ತು, ನಿದ್ದೆ ಮಾಡ್ತೀನಿ.
ಹೌದಾ?
ಹೋಗಿ ಬರ್ತೀವಮ್ಮ.
ಹೋಗ್ತಮ್ಮ.
ಶೇಷಮ್ಮ, ಶೇಷು, ಏನು ಮಾಡ್ತಿದ್ದಮ್ಮ?
ಹಾ, ನಿದ್ದೆ ಬರಕತ್ತಿತ್ತು, ಹಂಗೆ ಕುತ್ಕೊಂಡಿದ್ದೆ.
ಏನು ನೀನು ಎಲ್ಲ ಅದು ಹೇಳ್ದಿ, ಅಲ್ಲಿ ಇಲ್ಲಿ ಬಿಲ್ಡಪ್ ಹೇಳ್ದಿ, ಎಲ್ಲ ತಾಳ ತಗಡಲ್ಲಿ ಕುಂತ್ಕೊಂಡಿದ್ದಿ, ಬಾಣ್ಸಪ್ಪ ಅಂತ ಹೇಳ್ದಿ. ನನ್ನ ಬಿಟ್ಟು ಓಡಿ ಬಂದು ಇಲ್ಲಿ ಕುಂತ್ಕೊಂಡು ಓಡೋಗಮ್ಮ ಅಂತಂದರೆ ಈ ಥರ ಮಾಡಿ ಇಲ್ಲಿ ಕುಂತಿದ್ದು ಹೆಂಗಿದೆ ನಿಮ್ಮ ಪರಿಸ್ಥಿತಿ?
ಇಲ್ಲ, ನಮ್ದು ಅಲ್ಲೊಂದು ಲಾಡ್ಜ್ ಇದೆ, ಅದನ್ನ ಬಿಟ್ಬಿಟ್ಟು ಇದನ್ನ ನೋಡ್ಕೊಂತ ಇದೀವಿ.
ಹ್ಞೂ
ಅದು ಬಾಡಿಗೆ ಕೊಟ್ಟಿದೀವಿ ನಾವು.
ಈ ಪರಿಸ್ಥಿತಿ ನೋಡ್ತೀನಿ, ನೀವು ಬಿಲ್ಡಪ್ ಹೇಳ್ತಾನೆ ನನಗೆ ಗೊತ್ತಾಗಕತ್ತದ. ಈಗೂ ರೆಡಿ ರೂಮ್ ನಡಿ.
ಏ, ನನ್ ಗಂಡನ್ ಬಿಟ್ಟು ನಾ ಹೆಂಗ್ ಬರ್ಲಿ?
ಅವನ ಹೆಂಗೆ
ಇಲ್ಲ, ನಾನು ಏಕಪತಿ ಅಷ್ಟೇ. ಅದೆಲ್ಲ ಬಿಡು, ನೋಡು ಮೋದಿ ಆಗಕತ್ತಿ, ಯಾವ್ದನ್ನ ನೋಡ್ಕೊಂಡ್ ಮದ್ವೆ ಆಗ.
ನಿನ್ನ ಸಲುವಾಗಿ ನಾನು ಹಂಗೆ ಕುಂತ್ಕೊಂಡು ನಾನು ಮದುವೆ ಆಸೆ ಇಟ್ಕೊಂಡು ಕೇಸಿ ಅವತ್ತೋ ಬಿಟ್ಟು ಬರ್ತಾಳೆ ಅನ್ ಕೇಸಿ.
ಅಯ್ಯೋ, ಆ ಥರ ಎಲ್ಲ ಎಕ್ಸ್ಪ್ರೆಷನ್ ಇಟ್ಕೊಳಕ್ ಹೋಗ್ಬೇಡ. ನನ್ ಗಾಡಿ ಮದ್ವೆ ಆಗೈತಿ, ಇನ್ನೇನ್ ತೊಟ್ಟು ತೋಗಿಸ್ಬೇಕು.
ಸುಮ್ಮ ಇವ ಯಾರು?
ಇವ ನಮ್ಮ ಮಾವದನ.
ಇನ್ನ ಎಷ್ಟ್ ಮಂದಿ ಇದಾರ?
ಏ ಮೋಹನ್ ಗಿಡ್ಡ, ನಾನು ಸೋದ್ರ ಮಾವ ಇದೀನಿ ಆಕಿ
ಹೌದಾ? ಸ್ವಾದರ ಮಾವ ಏನ್ ಚಾದರ ಮಾವ ಇವ?
ಏ, ಇವ ನನ್ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೆ, ಮಿಸ್ ಆಗಿ ಜಸ್ಟ್ ಮಿಸ್ ಅಷ್ಟೇ, ಹಾಳಾತು.
ಇಲ್ಲಿ ಬಂದಾರ. ಈಗೂ ರೆಡಿ ಇದೀವಲೇ.
ಹಾ,
ಬಾ, ನಾ ಹೋಗ್ ನಡಿ, ಓಡೋಗ್ ನಡಿ.
ಎಲ್ಲಗ ಎಲ್ಲಿಗ್ ಬರ್ತೀಪಾ?
ಎಲ್ಲಿ ಗೊತ್ತಲ್ಲ, ಈ ಕಡೆ ಬಾಲೆ ಮಗನ, ಈ ಕಡೆ ಬಾ, ಈ ಕಡೆ ಬಾಲೆ.
ಏ
ನನ್ನ ಮಾಜಿಲ್ಲ ಹೊರದಾಳಲ್ಲಿ, ಈ ಕಡೆ ಬಾಲೆ ಬಾಲೆ.
ಹೌದಾ?
ಲವರ್ ಏನಿಲ್ಲ, ಮದ್ವೆ ಆಗ್ಬೇಕಂತ ಇತ್ತ ಅಷ್ಟೇ, ಆದ್ರೂ ಮದ್ವೆ ಆಗಿಲ್ಲ.
ಈಗ ಆಗಿಲ್ಲಲ್ಲ,
ಮತ್ತೀಗೇನ್ ಮಾಡ ಅವನು ಮುದುಕ ಯಾವ್ದಾರ ಹೆಣ್ ನೋಡ್ಕೊ
ಅದಕ್ಕೆ ಬನ್ನಿಲಿ ಹೆಂಗನ ಅಲ್ಲ ಅಂದ. ನೀ ಯಾವಲಿ?
ನೋಡೋಣ ಬಾ.
ವಾ,
ಶಶಮಕ್ಕ ಆರಾಮ ಅಕ್ಕ?
ಏನಪ್ಪ, ಆರಾಮದಿ? ಹಾ
ಮೊನ್ನೆ ಒಂದು ಬಾಕ್ಸು 8 PM, ಒಂದು ಬಾಕ್ಸು ಚಾಯ್ಸು, ಒಂದು ಬಾಕ್ಸು BP ತಂದನ.
ಹಾ, ಹ್ಮ್ ಹ್ಮ್,
ಒಟ್ಟ 1.5 ಲಕ್ಷ ಬಿಲ್ ಆಗ್ಯದ ನೋಡಕ್ಕ.
ಹಾ ಸರಿ ಸರಿ ಆಯ್ತು.
ಹೇಳ್ಬಿಡಕ್ಕ.
ಹಾ ಹೇಳ್ತೀನಿ ನಾ.
ಹ್ಞೂ ಸರಿ.
ಹ್ಮ್, ಬಾ, ಊಟ ಮಾಡ್ಕೊಂಡು ಹೋಗು.
ಇಲ್ಲಕ್ಕ ಆಯಿತು.
ಹಾ ಸರಿ ಆಯ್ತು. ಹ್ಮ್,
ಯಶಮ್ಮ, ಯಶವ, ಏನ್ ಮಾಡಕತ್ತಿ?
ಹಾ. ಏನ್ ಗೊತ್ತೇನಾ, ಮೊನ್ನೆದೆಲ್ಲ ಸೇರ್ಸಿ 1.5 ಲಕ್ಷ ಆಗೈತಿ, ಅದನ್ನ ದುಡ್ಡು ಎಣ್ಸಕತ್ತೀನ.
ಹಾ, ಅದು ನಾನು ನೀನು ಇದು ಮಾಡಿದ್ದು ಊರಾಗ ಎಲ್ಲ ಸುದ್ದಿ ಗೊತ್ತಾಗದತ್ತ.
ಹೌದೇನಾ?
ಹ್ಞೂ, ಊರಾಗ ನಮ್ಮ ಮಧ್ಯೆನೇ ಮಾತಾಡಕತ್ತಾರ ಎಲ್ಲರು.
ವಾ, ಈಗ ಏನ್ ಮಾಡೋದ್ ಮತ್ತ? ಅಯ್ಯೋ ಶಿವನೇ.
ಪಟ್ಟಣ ಏನೇನ್ ತೊಳೆದೈತಿ ತೊಗೊಂಬಿಡು, ಓಡೋಮು.
ಹಾ ಸರಿ.
ಊರಾಗ ಎಲ್ಲ ಗೊತ್ತಾಗೈತತ್ತ ನಾವು ಪ್ರೀತಿ ಮಾಡಿದ್ ಏನೇನ್ ಮಾಡೀವಿ. ಊರಾಗ ಮಂದಿ ನಮ್ಮ ಬಗ್ಗೆನೇ ಮಾತಾಡಕತ್ತಾರ ಭಾಳ. ಪಟ್ಟಣ ಓಡೋಗುಂಬಿಡು ಬಾ. ಏನೇನ್ ತೊಳಕತ್ತಿ ತಗೋ ಪಟ್ಟಣ ಹೀಗೆ. ಹಾ ಬಾ. 1.5 ಲಕ್ಷ ರೂಪಾಯಿ. ಅದಕ್ಕೆ ಏನ್ ಹೇಳಕತ್ತೀನಿ, ಪಟ್ಟಣ ಓಡ್ ಹೋಗ್ಬಿಡುಮು. ಹೊಟ್ಟೆನೇನ್ ಬರಕ್ಕೆ ಹೋಗ್ಬ್ಯಾಡ್ದ ನಾವು. ಹಾ, ಏನ್ರ ಮಾಡು ಮತ್ ಬಾ.
ಅದೇ ಒಂದ್ ಗಂಟೆ ಐತೆ ತಗೊಂಬರೇನ್, ಅದ್ರಲ್ಲೆಲ್ಲ ಐತಿ.
ಹ್ಞೂ ಆಯ್ತು.
ಹ್ಮ್ ಸರಿ,
ಏನೇನ್ ತೊಳೆದೈತಿ ಇಟ್ಟು ಕಟ್ಟಿದೆ
ಎಲ್ಲ ಕಟ್ಟಿ ಹಿಡ್ಕ ತಗೋ.
ಕೊಡು. ಹೂವ ನನ್ಕಿ ತೋಜೈತರ.
ಏ ನಡಿ, ಏನಾಗಲ್ಲ ಕೊಡಿ, ನಿನ್ ಕೈಲಿ ಆಗಲ್ಲ.
ಹಾಂ ಹೇಳಪ್ಪ.
ಈಗ ಅಣ್ಣ ಸಾಯಂಕಾಲ ರೊಕ್ಕ.
ಹೌದನಪ್ಪ?
ಹಾಂ ಅಣ್ಣ,
ಆಯ್ತು, ಅಕ್ಕ ಎಲ್ಲೇ ಹೊರಗೆ ಹೋಗ್ಯಾಳ, ಬಂದ್ ಗಂಟೆ ಲೆಕ್ಕ ಮಾಡಿ ಕೊಡ್ತೀನಿ.
ಆಯ್ತು ಅಣ್ಣ, ಆಯ್ತು ಆಯ್ತು
ಹಾಂ, ಬಂದು ಕಟ್ತೀನಿ ಅಂತ ಹೇಳು ದಣಿಗೆ.
ಆಯ್ತು ಸರಿ.
ರೈಟ್.
ಅಣ್ಣ ಹಂಗಣ್ಣ, ನಿನ್ನೆ ಹೆಂಡ್ತಿ ಕಡೆ ಬಸ್ಸಿಗೆ ಹೊಡೆಯಬಿಟ್ಟ ನೋಡಿನ ಅಣ್ಣ.
ಹಾಂ, ಬೇಸ್ ನೋಡಿದೆ ನಾನು ಹೇಳ್ತೆ.
ನಿನ್ನೆ ಹೆಂಡ್ತಿ
ಯಾರ ಜೊತೆಗೆ ಯಾರ ಜೊತೆಗೆ ಬೇಸ್ ನೋಡಿದೆ?
ಗಿಡ್ರಾಂಗಿ ಜೊತೆ ಹೊಡೆಯಬಿಟ್ಟ ಅಣ್ಣ ನಿನ್ನೆ ಹೆಂಡ್ತಿ ನೋಡಿನ ಅಣ್ಣ.
ಬಸ್ ಹೇಗಿದ್ರ?
ಬಸ್ನಾಗ ಕುಂತಿದ್ರಣ್ಣ, ಬಗಲ ಎಲ್ಲರದು ಬಗಲ ಬಗಲ ಕುಂತಿದ್ರಣ್ಣ, ಬಗಲ ಬಗಲ ಕುಂತಿದ್ರ.
ಡ್ರೈವರ್ ಕಂಡಕ್ಟರ್ ಎಲ್ಲಾರು ಇದ್ರ? ಬಂದ್ ಮಾಲಕ್ ಕುಂತಿದ್ರ? ಇವ್ ಗಿಟ್ರ ಹಂಗಿದ್ನಲ್ಲಿ?
ಹ್ಞೂ ಅಣ್ಣ, ಅಲ್ಲೇ ಕುಂತಿದ್ನ.
ಆ ಬಾಬಾ ಮಾನಿಗೇಡಿ ಸೂಳೆ ಖರೆ ಅಂದ್ರ ನಿಮ್ ದೇವ್ರಾಣೆ ನಾನು ಬಾಬಾ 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 ಬಾಬಾ.
ಕರ್ರವನಣ್ಣ, ಕರ್ರವಣ, ನಿಮ್ಮ ದೇವರಣ್ಣ.
ಸರಿ ಆಯ್ತು, ಯಾರಿಗೆ ಹೇಳ್ಬೇಡ, ನಾನೇನಾರ ಮಾಡ್ತನ.
ಹಾಂ ಹ್ಞೂ ಅಣ್ಣ,
ಸರಿ, ನೀನು ಹೋಗ್, ನಾನು ಹೇಳ್ತೀನಿ.
ಆಯ್ತು ಆಯ್ತು.
ಯವ್ವೋ, ಎಂತ ಮನೆ ಮುಚ್ಚಿದ್ರಪ್ಪ ಈ ಮಿಂಡ್ರಿಗಳು ಸುಳ ಮಕ್ಕಳು. ನಾನೇನು ಮಾಡಂದಿ, ಬಂಗಾರ ಒಟ್ಟು ಒಯ್ದಾರ. ಯಪ್ಪೋ ದೇವ್ರೇ, ಬಾಬಾ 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 ಬಾಬಾ. ಏ ಅಪ್ಪೋ, ನನ್ನ ಮನೆ ಸತ್ಯನಾಶನ ಮಾಡಿದ್ಲಪ್ಪ ಮಿಂಡ್ರಿ ಗುಡ್ದೇಳು. ಹೇಳಿ ನಮ್ಮ ಅಪ್ಪ ಮಾಡ್ಕೊಬೇಡಲಿ, ಕಿ ಚಾಸ ಬೀಸಿದಾಳ ಅಂತ ನನ್ನ ಮಾತು ಕೇಳಲ್ಲ. ಬಾಬಾ ಬಾಬಾ, ಎಂತ ಕೆಲಸ ಮಾಡಿದ್ಲಪ್ಪ ಈಕಿ. ನೋಡಮ್ಮ ನೋಡಮ್ಮ ಏನಾಗ್ತದ, ನಾನು ಎಲ್ಲಿ ಹೋಗಿ ಇದು ಮಾಡ್ಲಪ್ಪ ದೇವ್ರೇ.
ನಾಗಣ್ಣ, ಏ ಒಂದ್ 2 90 BP ತಗೊಂಬಾಪ.
ಹೇಳಪ್ಪ. ಯಾ BPL ನಿಮ್ಮ ನಂದ ಮನೆ ಮುಚ್ಚಿ ಹೋಗ್ಯದ.
ಯಾಕೋ ಅಣ್ಣ?
ನನ್ನ ಹೇಳ್ತಿದ್ಲಲ್ಲಪ್ಪ, ಅವನವನವನು ಮನೆ ಮುಚ್ಚುಳ ಗಿಡ್ರಂಗಿದ್ನಲ್ಲ, ಅವಾಗ ಅವಾಗ ಬಂದು ಹೋಗ್ತದ, ನನಗೆ ಸಾಲ ಕೊಡ್ತಾನಂತಿದ್ನಲ್ಲ, ಅವನ ಜೊತೆಗೆ ಹೋಗ್ಬಿಟ್ಟಾಳ ಅಂತ ಮರಯ್ಯ.
ಹಾ ಹೌದು.
ನಮ್ಮದು ಮನೆ ಮುಚ್ಚ ದೇವ್ರ ಮನೆ ಇನ್ನೊಬ್ರು ಮುಚ್ಚಕ್ಕೆ ಇರ್ತಾನಂತಂದ್ರೆ ಸತ್ಯ ಮಾತು.
ಹಾ ಕರೆಕ್ಟ್ ಅಣ್ಣ. ನಾಗಣ್ಣ, ಇದನ್ ತಿಳ್ಕೊಬೇಕಣ್ಣ, ತಲೆಯಲ್ಲಿ ಇಟ್ಕೋಬೇಕು.
ಹೇಳಪ್ಪ, ಏನ್ ತಿಳ್ಕೊಬೇಕಪ್ಪ?
ಈಗ ನೀವು ಸರಾಯಿ ಮಾರೋದ್ರಿಂದ ಊರೊಳಗೆ ಎಷ್ಟು ಕುಟುಂಬ ಹಾಳಾಗ ಗೊತ್ತದ?
ಅಣ್ಣ ಅಲ್ಲ, ಮತ್ ನಾವ್ ಏನೋ ಎಲ್ಲಾರು ಕೇಳ್ತಾರಂತ ಕೊಡಿಸ್ತಪ್ಪ.
ಅದಕ್ಕೆ ಹಿಂಗಾಗಿರೋದ್ ನಿನಗೆ.
ಅಲ್ಲಪ್ಪ, ಅಲ್ಲಿ ಬ್ರ್ಯಾಂಡ್ ಶಾಪ್ನಾಗ 45 ಮಾರ್ತಾರೆ, ನೀವು 50 ರೂಪಾಯಿ ಮಾರಿ ನಮ್ಮನ್ನ ಮತ್ತೆ ಮನೆ ಮುಚ್ಚಿ ನಿಮ್ಮದು ಮನೆ ಮುಚ್ಚಪ್ಪ.
ಹಾ ಹಾ ಹಾ
ಇದು ಆಗ್ಬೇಕಾಗಿದ್ದೆ.
ಬ್ರ್ಯಾಂಡ್ ಶಾಪಿಗೆ ಹೋಗಿ ತಂದು ನೀರು ಗ್ಲಾಸ್ ಮ್ಯಾಲೆ ಇಟ್ಟು ಉಪ್ಪು ಹಾಕಿ ತಲೆ ಮ್ಯಾಗ ತುಪ್ಪ ಹಾಕಿ ನಿಮ್ಗೆ 45 ರೂಪಾಯಿ ಕೊಡ್ತೇವೆ. 45 ರೂಪಾಯಿ.
ಏನು ಮಾತಾಡ್ತೀಯಣ್ಣ ನೀನು?
ನಾನು ಈ ವರ್ಷ 60 ರೂಪಾಯಿ ಮಾಡ್ಬೇಕಂತ ಮಾಡಿದ್ದೆ.
ಬಾ ಇನ್ನೊಬ್ಬ ಮಾರಕತ್ತೇನ, 35 ಕೊಡಕತ್ತೇನ.
ನನ್ನೇ ಹಾ 35?
ಹಾ ಎಷ್ಟು ಬೇಕು
ಹೌದು, ಕೊಡ್ತೀನಿ ಬಾ. ನಾನೇ
ಇಲ್ಲ ಪೋ, ಸಾಕು, ಕೊಡ್ಸೋದು ಬೇಡ, ತರೋದು
ಹೋಗಿ.
ನಾನೇ ಕೊಡ್ತೀನಿ ಬಾ.
ಬೇಡ.
ಇಲ್ಲ, ನಿನಗೆ ನಂಬಿಕೆ ಬಾಯಪ್ಪ.
ಇಲ್ಲ ಇಲ್ಲ ಇಲ್ಲ, ಏನಾಯ್ತು? ನನ್ಗೆ ಅರಿವಾಗ್ಯದ ಈಗ.
ಹೋಗ್ಬಿಟ್ಲಾ ಹೋಗ್ಬಿಟ್ಲಾ?
ಹೋಗ್ಬಿಟ್ಲ ಅಣ್ಣ, ಹೋಗ್ಬಿಟ್ಲ ಮರೆ.
ದೋಸ್ತ ಬರ್ತೀವಣ್ಣ,
ಮತ್ತೆ ಯಾಕೆ ಬಂದ್ರಿಯಪ್ಪ?
ನೀನು ಇನ್ನೊಬ್ರ ಮನೆ ಮುರಿತಿದೆ, ಈಗ ನಿನ್ ಮನೆನ ಮುರಿತ್ ನೋಡು.
ಹಾ ಹೌದೌದು, ಖರೆ ಮತ್ತೆ.
ಹಾ ತಿಳ್ಕೊ ಫಸ್ಟ್.
ಇಲ್ಲಿಲ್ಲಪ್ಪ, ಹೇಳ್ತ ನಾನು ಈ ಸಲ 4 ಮಂದಿಗೆ, ಯಾರು ಬಾಟ್ಲಿ ಮಾರ್ಬೇಡ್ರಪ್ಪ, ಇದ್ರಂಗ ಆತದ, ಸಣ್ಣ ಹುಡ್ರು ಸಾಲಿ ಹುಡ್ರು ಹಾಳಾತವ, ಊರಾಗ ಏಸಂದ್ ಮನಿ ಹೆಣ್ಮಕ್ಳು ವಿಜಯ ಆತಾರ, ಅದನ್ನೆಲ್ಲ 4 ಮಂದಿಗೆ ನಾನು ಹೇಳ್ತನ.
ಹಾ ಹೋಗ್. ಹಾ ನಿನ್ ಹೆಂಡ್ತಿ ಹೋಗ್ಬಿಟ್ಲಾ ಹೋಗ್ಬಿಟ್ಲಾ?
ಹೋಗ್ಬಿಟ್ಲಪ್ಪ, ಹೋಗ್ಬಿಟ್ಲು.
ಬರ್ತೀಯ?
ಹಾ, ಎಷ್ಟು ಖುಷಿ ನೋಡಿ ಇವ್ರಿಗೆ ನಾನು ಹೇಳ್ತಿ ಹೋದದಕ್ಕ.
ನೀ ಸರಾಯಿ ಮಾರೋದ್ರಿಂದ ಊರೊಳಗ ಎಷ್ಟೆಷ್ಟು ಹುಡುಗರು ಸಾಲಿ ಕಲಿ ಹುಡುಗರು ಸಂತೆಗೆ ಸರಾಯಿ ಕೊಡೋದ್ ಕಲ್ಸಿಟ್ರಿ ನೀವೆಲ್ಲ ಸೇರಿ.
ಹೌದು, ನಾನ ಕೊಟ್ಟಿನಿ. ಹಾ,
ಹಂಗಾಗಿ ಎಷ್ಟೋ ಕುಟುಂಬಗಳು ಹಾಳಾಗಿ ಹೋಗ್ಯದ.
ನೋಡು ಗಲೀಜು ಎಷ್ಟು ಗಲೀಜು ಐತಿ.
ತಿಳ್ಕೊಬೇಕ್ರಿ ಸ್ವಲ್ಪ.
ಹಿಂಗಿದ್ರೆ ಮತ್ತೆ ಜೀವನ ಹೆಂಗ್ ನಡೀತದ?
ಸರಾಯಿ ಮಾರೋದು ಬಿಡ್ಬೇಕು. ಹಳ್ಳಿ ಹಳ್ಳಿ ಮನೆ ಮನೆಯಲ್ಲೆಲ್ಲ ಸರಾಯಿ ಮಾರ್ತೀರಿ, ಬಿಡ್ಬೇಕು ಅದೆಲ್ಲ ಮಾರೋದು.
ಬಿಡು ಅಣ್ಣ, ನಮ್ಮನ್ನ ಸಂತೆ ಹಾಳು ಮಾಡಿರ್ತೀನಿ ನೀನು.
ನೀನು ಹಾಳಾಗೋದ್ರಿಂದ ನಾವು ಕೂಡ ಹಾಳಾಗಿ ಹೋಗಿದ್ವಿ.
ಏನ್ ಮಾಡ್ತಪ್ಪ, ನಂದ ಮನೆ ಹಾಳಾತಲ್ಲ, 1.5 ಲಕ್ಷ ಬಂಗಾರ ಎಲ್ಲ ಹೊತ್ಕೊಂಡೋಗ್ಯಾಳ.
ಹೋಗ್ಬಿಟ್ಲಾ ಹೋಗ್ಬಿಟ್ಲಾ?
ಹೋಗ್ಬಿಟ್ಲು, ಹೋಗ್ಬಿಟ್ಲು. ನೋಡಪ್ಪ ಹೆಂಗೈತಿದ್ ಕಾಲ. ನಾವು ಬ್ಯಾರ್ಯಾರ ಮನೆ ಮುಚ್ಚಿದ್ರೆ ದೇವ್ರು ನಮ್ಮ ಮನೆ ಮುಚ್ಚತಾನ ಖರೆ, ಮತ್ತೆ ಏನ್ ಮಾಡಕ್ಕಿಲ್ಲ. ಅದಕ್ಕೆ ನೋಡ್ರಪ್ಪ, ಎಲ್ಲರಿಗೆ ಹೇಳ್ತನ, ಯಾರು ಬಾಟ್ಲಿ ಮಾರ್ಬಾಡ್ರು ಮರಯ್ಯ. ಹಾ, ಇದು ನೋಡಿದ್ರಿ ಇಲ್ಲಿ ಈಗ ಇದೊಟ್ಟು ಇಷ್ಟತನ ಮಾಡಿದ್ವಲ್ಲ, ಇದನ್ನ ಈಗ ನಡೆಯಕಚ್ಚಿರೋದ ಕತೆ. ನಾವೊಬ್ರು ಮನೆ ಮುಚ್ತೀವಿ, ಅಲ್ಲಿ ಸ್ವಲ್ಪ ಕಡಿಮೆ ರೇಟಿಗೆ ತಂದು ಊರಾಗ ಏನನ್ನ ಹಬ್ಬದೇವ ಗಿಬ್ಬದೇವ ಅಂದ್ರ ಕಂಡಪಟ್ಟಿ ರೇಟಿಗೆ ಮಾರ್ತು. ಅದು ಮಾಡೋದು ಬಿಡ್ರು, ಮೊದ್ಲು ಊರಾಗ ಬಾಟ್ಲಿ ಮಾರೋದು ಬಿಡ್ರು, ಊರು ಉದ್ಧಾರ ಆತಾವ. ದಯವಿಟ್ಟು ಎಲ್ಲಾರು ಕೈ ಮುಗಿದು ಕೇಳ್ತನು, ಯಾರು ಬಾಟ್ಲಿ ಮಾರಕ್ ಹೋಗ್ಬೇಡ್ರಿ. ಇದು ನಮ್ಮ ಒಂದು ಕಿರುಚಿತ್ರದಿಂದ ಸಂದೇಶ.